ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Ranjus homely foodಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಒಂದು ವೆರೈಟಿ ಆಗಿರುವಂತಹ, ಅದೇ ರೀತಿ Healthy ಆಗಿರುವಂಥ ಒಂದು ರೆಸಿಪಿ ಜೊತೆನೆ ಬಂದಿದ್ದೀನಿ. ಅಂದರೆ ನಾನು ಸ್ವಲ್ಪ ಆರೋಗ್ಯಕರವಾಗಿ ಇದನ್ನು ಮಾಡ್ತಾ ಇರೋದು. ಬನ್ನಿ ನೋಡೋಣ ಏನು ಹೇಗೆ ಮಾಡೋದು ಅಂತ. ಅದಕ್ಕೋಸ್ಕರ ಒಂದು ಕಪ್ಪು ತುರಿದಿಟ್ಕೊಂಡಿರುವಂಥ ಬೆಲ್ಲ ತಗೊಂಡಿದ್ದೀನಿ. ಇದು ನಾರ್ಮಲ್ ಸ್ವೀಟ್ ಇರುತ್ತೆ, ನಿಮಗೆ ಸ್ವೀಟ್ ಸಿಹಿ ಸ್ವಲ್ಪ ಜಾಸ್ತಿ ಬೇಕಿದ್ರೆ 1.5 ಕಪ್ ತನಕ ಉಪಯೋಗಿಸ್ಬೋದು. ಇದಕ್ಕೆ 1/4 ಕಪ್ಪು ನೀರು ಹಾಕ್ಬಿಟ್ಟು ಇದನ್ನು ಸ್ವಲ್ಪ ಕರಗಿಸಬೇಕು. ನಾನು ಸ್ಟವ್ ಆನ್ ಮಾಡ್ತಾ ಇದ್ದೀನಿ. ಸ್ಟವ್ ಆನ್ ಮಾಡಿಬಿಟ್ಟು ನೋಡಿ ಈ ರೀತಿ ಇದನ್ನು ಕರಗಿಸಬೇಕು. ಅಂದರೆ ಸ್ವಲ್ಪ ಕರಗಿ ಸಿಕ್ಕಿದ್ರೆ ಸಾಕು, ಸ್ವಲ್ಪ ಕರಗಿ ಸ್ವಲ್ಪ ಸೆಟ್ಟಾಗಿ ಬಂದರೆ ಸಾಕು, ಆ ರೀತಿ ಬರಬೇಕು. ನೋಡಿ ಫುಲ್ಲಾಗಿ ಬೆಲ್ಲ ಕರಗಿ ಒಂದು ಪಾಕದ ರೀತಿ ಬಂದರೆ, ಅಂದರೆ ಜಾಸ್ತಿ ದಪ್ಪ ಬೇಡ, ಗಟ್ಟಿ ಆಗೋದು ಬೇಡ. ನೋಡಿ ಸಾಕು. ಇದನ್ನೊಂದು ಸೈಡಲ್ಲಿ ಇಟ್ಕೊಳ್ಳಿ. ಆಮೇಲೆ ಒಂದು ಪ್ಯಾನ್ ತಗೊಂಡ್ಬಿಟ್ಟು ಅದಕ್ಕೆ ನೋಡಿ ನಾನಿಲ್ಲಿ ಅರ್ಧ ಕಪ್ಪು ಶಾವಿಗೆ ಹಾಕ್ತಾ ಇದ್ದೀನಿ. ಶಾವಿಗೆಗೆ ಸ್ವಲ್ಪ ತುಪ್ಪನೂ ಹಾಕ್ಬಿಟ್ಟು ಸ್ಟವ್ ಆನ್ ಮಾಡಿಬಿಟ್ಟು ಇದನ್ನು ಚೆನ್ನಾಗಿ ರೋಸ್ಟ್ ಮಾಡಬೇಕು, ಹುರಿಬೇಕು. ಅಂದರೆ ಸ್ವಲ್ಪ ಕೆಂಪಾಗಿ ಬರಬೇಕು, ಅಷ್ಟೊತ್ತು ಇದನ್ನು ಹುರ್ಕೊಳ್ಳಿ. ನೋಡಿ ಈ ರೀತಿ ಹುರ್ಕೊಂಡಿದ್ದೀನಿ, ಸಾಕು. ನಾನು ಸ್ಟವ್ ಆಫ್ ಮಾಡ್ತಾ ಇದ್ದೀನಿ, ಮಾಡಿಬಿಟ್ಟು ಇದನ್ನು ತೆಗಿತಾ ಇದ್ದೀನಿ. ನೆಕ್ಸ್ಟ್ ನಾನು ಸ್ವಲ್ಪ ನೀರು ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ನೀರು ಸ್ವಲ್ಪ ಬಿಸಿ ಆಗಲಿ. ನೋಡಿ ಇವಾಗ ನೀರು ಸ್ವಲ್ಪ ಬಿಸಿ ಆಗಿದೆ. ಇನ್ನು ಇದಕ್ಕೆ ನಾನಿಲ್ಲಿ ಹಾಕ್ತಾ ಇರೋದು ಅರ್ಧ ಕಪ್ಪು ಸಬ್ಬಕ್ಕಿ ಹಾಕ್ತಾ ಇದ್ದೀನಿ. ಇದು ನಾನು ನೀರಲ್ಲಿ ನೆನೆಸಿಲ್ಲ, ನಿಮಗೆ ಬೇಕಿದ್ರೆ ಒಂದು 3 ಗಂಟೆ ಹೊತ್ತು ನೆನೆಸಿಟ್ಟು ಹಾಕೋಬಹುದು, ಆಗ ಬೇಗ ಬೇಯುತ್ತೆ. ನಾನಿಲ್ಲಿ ನೋಡಿ ಹಾಗೆ ಹಾಕ್ತಾ ಇದ್ದೀನಿ. ಹಾಕ್ಬಿಟ್ಟು ಇದನ್ನು ಸ್ವಲ್ಪ ಬೇಯಿಸ್ತೀನಿ ಮೊದಲು. ಅಂದರೆ ನೋಡಿ ಒಂದು ಅರ್ಧದಷ್ಟು ಬೇಯಬೇಕು ಇದು. ಆಮೇಲೆ ಇದಕ್ಕೆ ನಾನಿಲ್ಲಿ ಶಾವಿಗೆ ಸೇರಿಸೋದು, ಯಾಕಂದರೆ ಶಾವಿಗೆ ಬೇಗ ಬೇಯುತ್ತೆ, ಇದಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ಆದ ಕಾರಣ ಇದೊಂದು ಅರ್ಧ ಭಾಗದಷ್ಟು ಬೆಂದಾದ ನಂತರ ಸಾಕು ನಾವು ಶಾವಿಗೆ ಸೇರಿಸೋದು. ನೋಡಿ ಇವಾಗ ಒಂದು ಅರ್ಧ ಭಾಗದಷ್ಟು ಬೆಂದಿದೆ. ಅಂದರೆ ನೀವು ನೀರಲ್ಲಿ ನೆನೆಸಿಟ್ಟು ಹಾಕ್ತಿದ್ರೆ ಎರಡು ಕೂಡ ಒಟ್ಟಿಗೆನೆ ಬೇಯಿಸ್ಬೋದು. ನಾನಿಲ್ಲಿ ನೀರಲ್ಲಿ ನೆನೆಸಿಡದೆ ಹಾಕ್ತಾ ಇರೋದು, ಆದ ಕಾರಣ ಸ್ವಲ್ಪ ಬೆಂದ ಮೇಲೆ ಮಾತ್ರ ಹಾಕೋಬೇಕು, ಇಲ್ಲ ಅಂದರೆ ಶಾವಿಗೆ ಸ್ವಲ್ಪ ಜಾಸ್ತಿ ಬೆಂದೋಗ್ಬಿಡ್ಬೋದು. ಆದ ಕಾರಣ ನೋಡಿಕೊಂಡು ಬೇಯಿಸ್ಕೊಳ್ಳಿ. ನೋಡಿ ಇಲ್ಲಿ ಹುರಿದಿಟ್ಕೊಂಡಿರುವಂತಹ ಶಾವಿಗೆ ಕೂಡ ಇದಕ್ಕೆ ಹಾಕ್ಬಿಟ್ಟು ಎರಡು ಕೂಡ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಸ್ವಲ್ಪ ಬೇಯಿಸ್ಕೊಳ್ಳಿ. ನೋಡಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಬೇಯಿಸ್ಕೊಳ್ಳಿ ಇದನ್ನು. ಇದಕ್ಕೆ ನಾನು ಸ್ವಲ್ಪ ಉಪ್ಪು ಕೂಡ ಹಾಕ್ಕೊಂಡಿದ್ದೀನಿ ನೀರಿಗೆ, ನೀವು ಅದು ಕೂಡ ಸ್ವಲ್ಪ ಹಾಕ್ಕೊಳ್ಳಿ. ನೋಡಿ ಇವಾಗ ಚೆನ್ನಾಗಿ ಕುದಿ ಬರ್ತಾ ಇದೆ. ನೋಡಿ ಕರೆಕ್ಟಾಗಿ ಬೆಂದು ಸಿಕ್ಕಿದೆ ನಮಗೆ, ಸಾಕು, ಕರೆಕ್ಟಾಗಿ ಸಿಕ್ಕಿದೆ. ನಾನಿಲ್ಲಿ ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಸ್ಟವ್ ಆಫ್ ಮಾಡಿಬಿಟ್ಟು ಇದನ್ನು ಜರಡಿಯಲ್ಲಿ ಹಾಕ್ಬಿಟ್ಟು ಸೋಸಿ ತಗೋಬೇಕು. ನೋಡಿ ನಾನು ಈ ರೀತಿ ಜರಡಿಯಲ್ಲಿ ಹಾಕ್ಬಿಟ್ಟು ಅದನ್ನು ಸೋಸಿ ತೆಗಿತಾ ಇದ್ದೀನಿ ಈ ರೀತಿ. ನೋಡಿ ಈ ರೀತಿ ಮಾಡಿದರೆ ಅದರಲ್ಲಿರುವ ಎಕ್ಸ್ಟ್ರಾ ನೀರೆಲ್ಲ ಹೋಗ್ಬಿಡುತ್ತೆ. ನೋಡಿ ಈ ರೀತಿ ಸಿಕ್ಕಿದ್ರೆ ಸಾಕು. ನೋಡಿ ಎಲ್ಲ ಕೂಡ ರೆಡಿ ಮಾಡಿಟ್ಟಿದ್ದೀನಿ. ನೆಕ್ಸ್ಟ್ ನಾನೊಂದು ಪ್ಯಾನ್ ತಗೊಂಡಿದ್ದೀನಲ್ವ, ಅದಕ್ಕೆ ನೋಡಿ ಆವಾಗ ರೆಡಿ ಮಾಡಿಟ್ಟಿರುವಂತಹ ಬೆಲ್ಲದ ಪಾಕ ಸೋಸಿ ಹಾಕ್ತಾ ಇದ್ದೀನಿ. ಹಾಕ್ಬಿಟ್ಟು ಸ್ಟವ್ ಆನ್ ಮಾಡ್ಕೊಳ್ಳಿ. ಇನ್ನು ಇದಕ್ಕೆ ನಾವಿಲ್ಲಿ ಬೇಯಿಸಿಟ್ಟಿರುವಂತಹ ಶಾವಿಗೆ ಮತ್ತು ಸಬ್ಬಕ್ಕಿ ಇದೆಯಲ್ವ, ಅದನ್ನು ಕೂಡ ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ಕುದಿಸ್ಬೇಕು. ನಿಮ್ಗೆ ಎಷ್ಟು ಬೇಯಬೇಕು ಅಷ್ಟು ಚೆನ್ನಾಗಿ ಬೆಂದಿರಬೇಕು ಶಾವಿಗೆ ಮತ್ತು ಸಬ್ಬಕ್ಕಿ. ಯಾಕಂದ್ರೆ ಬೆಲ್ಲದ ಪಾಕಕ್ಕೆ ಹಾಕಿದ ಮೇಲೆ ಅದು ಬೇಯಲ್ಲ, ಸ್ವಲ್ಪ ಗಟ್ಟಿಯಾಗಿಯೇ ಬರುತ್ತೆ. ಆದ ಕಾರಣ ಬೇಕಾದಷ್ಟು ಬೇಯಿಸಿ ಆಮೇಲೇನೆ ಹಾಕ್ಕೊಳ್ಳಿ. ಇದರಲ್ಲೇ ಇದು ಚೆನ್ನಾಗಿ ಕುದಿ ಬರಬೇಕು. ಕುದಿ ಬರಬೇಕಂದ್ರೆ ಚೆನ್ನಾಗಿ ಬೆಲ್ಲದ ಪಾಕವನ್ನು ಚೆನ್ನಾಗಿ ಎಳ್ಕೊಳ್ಳುತ್ತೆ. ಆವಾಗ ಮಾತ್ರ ನಮಗೆ ಕರೆಕ್ಟ್ ಆ ರುಚಿ ಸಿಗುತ್ತೆ. ನೋಡಿ ಈ ರೀತಿ ನೋಡಿ ಇವಾಗ ಒಳ್ಳೆ ದಪ್ಪಾಗಿ ಬಂದಿದೆ. ಬೆಲ್ಲದ ಪಾಕ ಎಲ್ಲ ಎಳ್ಕೊಂಡು ಅದನ್ನು ತಿನ್ನುವಾಗಲೇ ನಮಗೆ ಒಳ್ಳೆ ಸ್ವೀಟ್ ಆಗಿ ಸಿಗುತ್ತೆ. ಆ ರೀತಿ ಬರಬೇಕು. ಕೈ ಆಡಿಸ್ತಾನೇ ಇರಿ, ಮೀಡಿಯಂ ಫ್ಲೇಮಲ್ಲಿಟ್ಟು ಇದೇ ರೀತಿ ಮಿಕ್ಸ್ ಮಾಡ್ತಾ ಇರಬೇಕು. ಸ್ವಲ್ಪ ತಿಕ್ಕಾಗಿ ಬರಬೇಕದು. ನೋಡಿ ಈ ರೀತಿ ಬಂದಿದೆ, ಒಳ್ಳೆ ಪೇಸ್ಟ್ ಥರ ಆಗಿದೆ ಇವಾಗ. ನೋಡಿ ಪೇಸ್ಟ್ ಅಂದರೆ ಆ ಥರ ಅಲ್ಲ, ಜಸ್ಟ್ ಅದನ್ನೆಲ್ಲ ಎಳ್ಕೊಂಡು ಕರೆಕ್ಟ್ ಸಿಕ್ಕಿದೆ ನಮಗೆ. ಈ ಸ್ಟೇಜಲ್ಲಿ ನಾನು ಇದಕ್ಕೆ 1 ಕಪ್ಪು ತೆಂಗಿನಕಾಯಿ ಹಾಲು ಹಾಕ್ತಾ ಇದ್ದೀನಿ. ಅಂದರೆ ಇದು ಫಸ್ಟ್ ಹಾಲು ಸೆಕೆಂಡ್ ಹಾಲು ಆ ಥರ ಏನಿಲ್ಲ, ನಾನು ಸ್ವಲ್ಪ ನೀರು ಹಾಕ್ಬಿಟ್ಟು ಒಮ್ಮೆಲೆ ತಗೊಂಡಿರುವಂತಹ ಹಾಲಿದು. ಇದನ್ನು ನಾನು ಇದಕ್ಕೆ ಹಾಕ್ತಾ ಇರೋದು 1 ಕಪ್ಪಿನಷ್ಟಿದೆ, ಅದನ್ನು ಇದಕ್ಕೆ ಸೇರಿಸ್ತೀನಿ. ಅಂದರೆ ನಾವು ಆಲ್ರೆಡಿ ಚೆನ್ನಾಗಿ ಕುದಿಸಿ ಸೆಟ್ ಮಾಡಿ ಇಟ್ಕೊಂಡಿದ್ದೀವಿ, ಆದ ಕಾರಣ ಇನ್ನೂ ಜಾಸ್ತಿ ಕುದಿಸಬೇಕಾದ ಅವಶ್ಯಕತೆ ಇಲ್ಲ. ಎಲ್ಲ ಕೂಡ ಮಿಕ್ಸ್ ಮಾಡಿಬಿಟ್ಟು ಈ ತೆಂಗಿನಕಾಯಿ ಹಾಲು ಸ್ವಲ್ಪ ಬಿಸಿಯಾಗಿ ಸ್ವಲ್ಪ ಕುದಿ ಬಂದರೆ ಸಾಕು. ಅಷ್ಟೊತ್ತು ಇದನ್ನು ಕುದಿಸಿದ್ರೆ ಸಾಕು. ನೋಡಿ ಈ ರೀತಿ ಎಲ್ಲ ಕೂಡ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಿ ಕೂಡ ಹಾಗೆ ಸ್ವಲ್ಪ ಉಪ್ಪು ಹಾಕೋಬೇಕು, ಅದೊಂದು ಟೇಸ್ಟ್ ಬ್ಯಾಲೆನ್ಸ್ ಆಗೋದಕ್ಕೋಸ್ಕರ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ, ಆದ ಕಾರಣ ನಾನಿಲ್ಲಿ ಹೇಳ್ತಾ ಇರೋದು. ಸ್ವಲ್ಪ ಉಪ್ಪೆಲ್ಲ ಹಾಕ್ಬಿಟ್ಟು ಸ್ವಲ್ಪ ಒಂದೇ ಪಿಂಚ್ ಅಂತೀವಲ್ವ ಅಷ್ಟೇ ಸಾಕು, ಹಾಕ್ಬಿಟ್ಟು ಒಂದ್ಸಲ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಇವಾಗ ಚೆನ್ನಾಗಿ ಕುದಿ ಬರ್ತಾ ಇದೆ, ಸಾಕು. ಇನ್ನು ಸ್ವಲ್ಪ ಏಲಕ್ಕಿ ಹುಡಿನೂ ಹಾಕ್ತಾ ಇದ್ದೀನಿ, ಹಾಕ್ಬಿಟ್ಟು ಅದನ್ನು ಕೂಡ ಮಿಕ್ಸ್ ಮಾಡ್ಕೊಳ್ಳಿ. ಜಾಸ್ತಿ ಕುದಿಸ್ಬೇಕಾದ ಅವಶ್ಯಕತೆ ಏನಿಲ್ಲ. ನೋಡಿ ಈ ರೀತಿ ಒಂದ್ಸಲ ಫುಲ್ಲಾಗಿ ಮಿಕ್ಸ್ ಮಾಡಿಬಿಟ್ಟು ನಿಮಗೆ ಸ್ಟವ್ ಆಫ್ ಮಾಡ್ಬೋದು. ಆಫ್ ಮಾಡಿದ ಮೇಲೆ ಇದಕ್ಕೆ ನಾನಿಲ್ಲಿ ಸ್ವಲ್ಪ ತುಪ್ಪದಲ್ಲಿ ಹುರಿದಿಟ್ಕೊಂಡಿರುವಂತಹ ಗೋಡಂಬಿ ದ್ರಾಕ್ಷಿ ಸೇರಿಸ್ತಾ ಇದ್ದೀನಿ, ಅದನ್ನು ಕೂಡ ಮಿಕ್ಸ್ ಮಾಡ್ತಾ ಇದ್ದೀನಿ. ಆಮೇಲೆ ಇದಕ್ಕೆ ಲಾಸ್ಟ್ಗೆ ನಾನಿಲ್ಲಿ 2 ಟೀ ಸ್ಪೂನ್ನಷ್ಟು ತುಪ್ಪನೂ ಹಾಕ್ತಾ ಇದ್ದೀನಿ. ಅವಾಗ ಒಳ್ಳೆ ಟೇಸ್ಟ್ ಕೊಡುತ್ತೆ ಅದು ನಮಗೆ. ನೋಡಿ ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ಇನ್ನು ಸ್ಟವ್ ಆಫ್ ಮಾಡಿದ್ಮೇಲೆ, ಇವಾಗ ಆಫ್ ಮಾಡಿದ್ದು, ಸ್ಟವ್ ಆಫ್ ಮಾಡಿದ ಮೇಲೆ ಇದಕ್ಕೆ ನೋಡಿ ನಾನಿಲ್ಲಿ 1 ಕಪ್ ಹಾಲು, ಅಂದರೆ ತೆಂಗಿನಕಾಯಿ ಹಾಲಲ್ಲ, ದನದ ಹಾಲು ಹಾಕ್ತಾ ಇದ್ದೀನಿ, ಕುದಿಸಿ ಆರಿದಂಥ ಹಾಲು. 1 ಕಪ್ಪು ನೀವು ನೋಡಿಕೊಂಡು ಹಾಕೋಬಹುದು, ಕೆಲವೊಂದು ಸಲ ಜಾಸ್ತಿ ಹಾಕ್ಬಿಟ್ರೆ ನೀರಾಗ್ಬಿಡುತ್ತೆ. ಆ ರೀತಿ ಅಲ್ಲ, ಎಷ್ಟು ದಪ್ಪ ಬೇಕೋ ಆ ರೀತಿ ನೋಡಿಕೊಂಡು ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ನಮಗೊಂದು ರುಚಿಯಾಗಿರುವಂತಹ ಸಬ್ಬಕ್ಕಿ ಮತ್ತು ಶಾವಿಗೆಯ ಪಾಯಸ, ಅದು ಬೆಲ್ಲ ಹಾಕ್ಬಿಟ್ಟು ತೆಂಗಿನಕಾಯಿ ಹಾಲು, ಅದೇ ರೀತಿ ದನದ ಹಾಲು ಎರಡೂ ಕೂಡ ಹಾಕ್ಬಿಟ್ಟು ಮಾಡಿರುವಂತಹ ಪಾಯಸ ರೆಡಿ ಆಗುತ್ತೆ ನೋಡಿ. ಈ ರೀತಿ ಇರುತ್ತೆ, ಅದ್ಭುತ ರುಚಿ ಕೊಡುತ್ತೆ, ಖಂಡಿತ ಮಿಸ್ ಮಾಡಬೇಡಿ. ಅಂದರೆ ನಾವು ಜಾಸ್ತಿ ಇದನ್ನು ಸಕ್ಕರೆ ಹಾಕ್ಬಿಟ್ಟೆ ಮಾಡ್ತೀವಿ, ದನದ ಹಾಲಲ್ಲಿ ತಿನ್ನೋದಕ್ಕೆ ರುಚಿ ಆಗುತ್ತೆ ಅಂತೇಳಿ ಆ ರೀತಿ ಮಾಡ್ತೀವಿ. ಆದರೆ ಸ್ವಲ್ಪ Healthy ಬೇಕು ಅಂದರೆ ಈ ರೀತಿ ಮಾಡಿ ನೋಡಿ. ಮನೆಯಲ್ಲಿ ಹಬ್ಬ ಫಂಕ್ಷನ್ ಇದ್ದರೆ ಖಂಡಿತ ಇದನ್ನು ನಿಮಗೆ ಮಾಡ್ಬೋದು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ, ಅದೇ ರೀತಿ ಚಾನಲು ಸಬ್ಸ್ಕ್ರೈಬ್ ಮಾಡಿ. Okay, thank you.